ನಾನು ಹೇಳಿದ್ದೀನಿ, ಇಲ್ಲಿ ಇಲ್ಲಿ ಯಾವನು ಖಾಲಿ ಇಲ್ಲ ನೋಡ್ರಿ. ಅಲ್ಲಿ ಎಸ್ ಪಿಗೆ ಒಂದ್ ಲೆಟರ್ ಕೊಡ ಇವತ್ತು. ನಡಿ, ಎಸ್ ಪಿ ಹೋಗೋಣ.
ಕೊಡಿ ಮೇಡಮ್ ಅವರೇ.
ನಿನ್ನೆ ಎಫ್ I R ಇದೆ, ಯಾಕೆ ಅರೆಸ್ಟ್ ಮಾಡಿಲ್ಲ? ಏನ್ ಪೊಲೀಸ್ ನಿನ್ ಜೋಬಲ್ ಅವರ?
ನಾನು ಆ ರೀತಿ ಹೇಳ್ತಾ ನೀವೇ ಪೊಲೀಸ್.
ಮಾಡವ್ನೆ ಕಳ್ತನ. ನಿನ್ಗೆ ಯಾಕೆ? ನೀನ್ ಮಾಡಿದ್ಯಾ? ನೀನ್ ಬಂದಿದ್ಯಾ? ನೀನ್ ಕದ್ದಿದ್ಯಾ?
Govinda, Govinda, and rain some father Govinda.
ಮಾಡಿದ್ಯಾ?
ಜಾಗ ನಮ್ದು.
ಜಾಗ ನಮ್ದು.
ಏ, ಜಾಗ ನಮ್ದು, ಹೆಂಗ್ ಹೊಡ್ದೆ?
ಈಗ ವಾದ ವಿವಾದ
ಹೆಂಗ್ ಹೊಡ್ದೆ? ಹೆಂಗ್ ಹೊಡ್ದೆ? ಈಗ ಅವ್ರ ಮನೆ ತಿಂತಾರೆ, ಹೆಂಗ್ ಹೊಡಿತ್ಯಾ?
ವಾದ ವಿವಾದ ಬೇಡ.
ಮೇಡಮ್, ನಮ್ ಜಾಗ ನಾವ್
ಏ ಹೋಗಪ್ಪ, ನೀನು ಬರ್ಬೇಡ. ರೌಡಿಸಮ್ ಮಾಡಕ್ ಬರ್ತೀರ?
ಇಲ್ಲ, ಇಲ್ಲ, ಯಾರು ಬಂದಿಲ್ಲ ಮೇಡಮ್.
ಏನ್ ನೀವೆಲ್ಲ ಬ್ರೋಕರ್ಗಳು ರೌಡಿಸಮ್.
ಯಾರು ಬ್ರೋಕರ್ ಯಾರು ಇಲ್ಲ ಮೇಡಮ್ ಅವರೇ, ಎಲ್ಲ ರೈತರು ಬಳೆ, ಎಲ್ಲ ರೈತರು.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರ ಓದ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ
ಮತ್ತೆ ಯಾಕೆ ಬರ್ತೀರಾ ಇಲ್ಲಿ?
ಎಲ್ಲ ರೈತರೇ.
ಸೈಟ್ ಹತ್ರ ಯಾಕ್ ಬರ್ತೀರಾ?
ಸಂಪರ್ಕದಾರ ರೈತರೇ.
ಏ ಹೋಗಪ್ಪ, ಯಾಕ್ ಹೋಗ್ ನೀನ್ ಎಲ್ಲ ನಮ್ಮ ಮರ್ಯಾದೆ.
ಆಮೇಲೆ ಆ ರೀತಿ ಇದ್ ಮಾಡಕ್ ಹೋಗ್ಬೇಡಿ. ನಮ್ಮ ಮೈನ ಹೋಬಳಿಗೆ ಗೊತ್ತು ಮೈ ಯಾರು ಅಂತ ಹೇಳಿ.
ನಾನು ಯಾವತ್ತೂ ನಾನು ತೆಗ್ದಿಲ್ಲ ಮೇಡಮ್.
ನೀನ್ ಇನ್ನೊಂದ್ಸತಿ ನಮ್ಮ ಹುಡುಗರಿಗೆ ನಿನ್ನೆ ಬಂದ್ ಪೊಲೀಸ್ ಕರ್ಕ ಬಂದ್ ಗಲಾಟೆ ಮಾಡ್ತೀಯಾ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕೇಸ್ ಇಲ್ಲ ನಮ್ಮ ಮೇಲೆ, ನಮ್ಮ ಮೇಲಿಲ್ಲ, ನಿನ್ ಮೇಲಿರೋದು.
ಆಯ್ತು ನಾಳೆ.
ನಿನ್ ಮೇಲೆ ನಮ್ಮ ಮೇಲೆ ಹಾಕೈತಿ ಕೇಸು.
ಕೋರ್ಟ್ ಹಾಕಿದಿರಲ್ಲ.
ಅಲ್ಲಪ್ಪ, ನಮ್ಮ ಮೇಲಿಲ್ಲ, ನಾವು ನಿನ್ ಮೇಲೆ ಹಾಕಿರೋದು.
ಈಗ ನಮ್ಮ ಮೇಲೆ ಕೋರ್ಟಿಗೆ ಹಾಕಿದ್ದೀರಲ್ಲ.
ಹೌದು, ಒಂದ್ ಬಂದು ಹೊಡ್ದಿದ ಅಂತ ಹಾಕಿದೀವಿ, ಹೊಡ್ದ ಅಂತ ಹಾಕಿದೀವಿ.
ಅಡ್ವಾನ್ಸ್ ಮಾಡ್ತಿದ್ರಿ.
ಅಲ್ಲ, ಹೊಡ್ದ ಅಂತ ಹಾಕಿದೀವಿ.
ಇವತ್ತಿದೆ.
ಹೋಗು.
ಆಯ್ತು, ನಾನು ಕೋರ್ಟಿಗೆ ಹೋಗ್ತಿದ್ದೀನಿ ಬನ್ನಿ.
ಹೋಗಪ್ಪ.
పుష్ప అంటే ఫ్లవర్ అనుకుంటివా? ఫైర్.
ನಾನು ಇನ್ನೊಂದ್ಸತಿ ಇಲ್ಲಿ ಬಂದ್ ನೀನ್ ನಂದು ಅಂತ ಬಾ. ಏ, ನೋಡ್ರಿ, ನೀವು ಅಕ್ಕನ ಮಗ ತಂಗಿ ಮಗ ಅಂತ ಇಲ್ಲಿ ಬರಕ್ ಕೂಡ್ದು. ಅದೇನಿದ್ರೆ ನಿಮ್ ಮನೇಲಿ ಇಟ್ಕೋಬೇಕು.
ಇಲ್ಲಿ ಕೇಳಿ ಮೇಡಮ್ ಅವರೇ, ನಿಮ್ಮಂತೆ ಕೋರ್ಟ್ ನಿಮ್ಮಂತೆ ಆದ್ರೆ ನೀವೇ ತಗೊಳ್ಳಿ, ನಮ್ಮಂತೆ ಆದ್ರೆ ನಾವು ತಗೋತೀವಿ, ಅಷ್ಟೇ ವ್ಯತ್ಯಾಸ. ಇನ್ನೇನ್ ಪ್ರಾಬ್ಲಮ್ ಇಲ್ಲ. ಅಕ್ಕನ ಮಗ ಅಂತ ಅಂದ್ರೆ ದೀಪ ಓಟು ಸ್ವಂತ ಅಕ್ಕನ ಮಗನೇ, ಬೇರೆ ಯಾರು
ಹೊಡ್ದಾಕ್ತೀವಿ.
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರಿ.
ನಿಮಗೆ ಹೆಂಗೆ ಯಾಕೆ? ನಮ್ದೇ ಮೂಲತಃ ಜಾಗ ಆದ್ರೆ, ನಮ್ದೇ ಮೂಲತಃ ಜಾಗ ಆದ್ರೆ ಅದೇ ಕೂಡ ಬಿಟ್ಬಿಡ್ತೀವಿ. ಅಲ್ಲ ಮೇಡಮ್ ಅವರೇ, ಮೂಲತಃ ನಮ್ದಾದ್ರೆ ನಾನ್ ಬಿಟ್ಬಿಡ್ತೀನ? ಮೂಲತಃ ನಿಮ್ದಾದ್ರೆ ನೀವು ಬಿಡ್ತೀರಾ?
ನಮ್ದೇ ಇದು ಮೂಲತಃ.
ಆ, ಮೂಲತಃ ಸರ್ವೆ ನಂಬರು ಚೆಕ್ ಬಂದಿದ್ದು ಮೂಲತಃ ಲಕ್ಷ್ಮಮ್ಮರ್ದು ಅಂತ ಕೋರ್ಟಿಗೆ ಹೋಗಿರೋದು ನಾವು.
ನಾನ್ ಗೊತ್ತಿಲ್ಲ
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಆಯ್ತಾ? ಈಗ ನೋಡಿ, ಮಾತಾಡೋದು ಬೇಡ.
ಮಾತಾಡೋದಲ್ಲ. ಇನ್ನೊಂದ್ಸರಿ ಕೈ ತೆಗ್ದ್ರೆ ನೀವ್ ಯಾರಾದ್ರೂ ಬಂದ್ರಿ ಚೆನ್ನಾಗಿರಲ್ಲ.
ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ.
ಅವ್ರ ಮನೆಗ್ ಹೋಗ್ರಿ, ಇಲ್ಲಿ ನಮ್ಮ ಹತ್ರಕ್ಕೆ ಯಾಕ್ರಿ ಬರ್ತೀರಾ?
ಆಯ್ತಾ? ಇಲ್ಲಿ ಪಕ್ಕದ ಮನೆ ದೊಡ್ಡಮ್ಮನ ಮನೆ ಇದೆ, ಇಲ್ಲಿ ನನಗೆ ಸ್ವಂತ ದೊಡ್ಡಮ್ಮನ ಮನೆ ಅವೆ ಇಲ್ಲಿ, ಇದೇ ತರ ಮನೆಗಳೇ ನಮ್ಮವು.
ಹೋಗ್ರಿ, ಅವ್ರ ಮನೆಗ್ ಹೋಗ್ರಿ, ನಮ್ಮ ಮನೆಗ್ ಯಾಕ್ರಿ ಬರ್ತೀರಾ? ನೋಡಿ, ಇನ್ನೊಂದ್ಸರಿ ಎಷ್ಟ್ ಅವ್ರ ಮನೇಲಿ ಮಿಚ್ಚು.
ಮೇಡಮ್, ನಾನು ನಿಮ್ಮ
ಏ, ನಾನು ಇದೇ ಊರ್ ಮೊಮ್ಮಗಳು, ನೀನ್ ಎದುರಿಸ್ಬೇಡ ನನ್ನ.
ನಿಮ್ ಬಗ್ಗೆ ಗೌರವ ಇದೆ ನನಗೆ.
ನನಗೂ ಇದೇ ಊರ್ ಮೊಮ್ಮಗಳಪ್ಪ.
ಗೌರವ ಇದೆ ಮೇಡಮ್, ನಿಮ್ ಬಗ್ಗೆ ನನಗೆ ಗೌರವ ಇದೆ.
ನನ್ ಮಗನ ಹೆಸ್ರು ಯೂಸ್ ಮಾಡ್ತೀಯ?
ನೋಡಿ, ನನ್ನ ಹೆಸರು ನಾವು ಯಾವತ್ತೂ ಗೌರವ ಕೊಡ್ತಾ ಇಲ್ಲ, ಅಭಿಮಾನ ಇದೆ.
ಅಲ್ಲ, ಟಿವಿಲೆಲ್ಲ ಇದೆ, ರೆಕಾರ್ಡ್ ಇದೆ, ಕೊಡ್ತೀನಿ.
ನೋಡಿ ಮೇಡಮ್, ಯಾವತ್ತೂ ನಾನು ಆ ರೀತಿ ಇದ್ ಮಾಡಿಲ್ಲ. ಅಪಾರವಾದ ಗೌರವ ಇದೆ ಅವ್ರ ಬಗ್ಗೆ. ಹೇಳಿ ಇನ್ನು ಅಂತ ಅಪಾರವಾದ ಗೌರವ ಇದೆ ನಿಮ್ಮ ಅಪ್ಪ.
ಏ ಹೋಗಲ್ಲೇ.
ಅವನ ಹತ್ರ.
ಪ್ರಸಾದ್, ಪ್ರಸಾದ್, ವಿಷ ಪ್ರಸಾದ್, ಪ್ರಸಾದ್,
ಸರ್ವೆ ನಂಬರ್ ಮೇಲೆ ಆರ್ಡರ್ ತಂದಿದ್ರ?
ಸರ್ವೆ ನಂಬರ್ ಕೊಡು, ಸರ್ವೆ ನಂಬರ್ ಕೊಡು, ನಮ್ ಸರ್ವೆ ನಂಬರ್ ಕೊಡು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ದುಡಿ ಕೊಡ್ತಾರೆ. ಈಗ ಸರ್ವೆ ಮಾಡ್ಸಿದ್ರಾ? ಎ ಬಂದಿದಾರಾ? ರಿಪೋರ್ಟ್ ಹಾಕಿದಾರಾ?
ಎಲ್ಲ ದಾಖಲೆ ಕೊಟ್ಟು ನಮ್ದು ಜಾಗ ಅಂತ
ಏನ್ ಜನಕ್ಕೆ
ಆಯ್ತಪ್ಪ, ನಿಮ್ ಆರ್ಡರ್ ತೋರಿಸಿ. ಅವ್ರು ಮೀಡಿಯಾದವರಿಗೆ ಮೀಡಿಯಾದವರಿಗೆ ನಿಮ್ದು ಫಾರ್ಟಿ ಸಿಕ್ಸ್ಟಿ ಸೈಟ್ ಮೇಲೆ ಬಂದಿದ್ರೆ ಸುಮ್ನೆ ಯಾಕ್ ಮಾತ್ ಮಾತಾಡ್ತೀರಾ?
ಹಿಂದೆ ಬನ್ನಿ, ಹಿಂದೆ ಬನ್ರಿ.
ಮತ್ತೆ ಹೆಂಗ್ ಬಂದೆ ಹೆಂಗ್ ಬಂದೆ ಇದ್ರ ಮೇಲೆ? ಎಲ್ಲೈತೆ ಎಲ್ಲೈತೆ ಅಂದ್ರೆ?
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಈಗ ಆಯ್ತು, ಮುನ್ಸಿಪಾಲಿಟಿ ಖಾತೆ ಮೇಲೆ ಬಂದಿದ್ರಾ? ಈಗ ಖಾತೆ ಮೇಲೆ ಬಂದಿದ್ರಾ? ಕೊಡಿ ದಾಖಲೆ ಕೊಡಿ, ಮುನ್ಸಿಪಾಲಿಟಿ ಖಾತೆ ಆಗಿದೆ.
ಮುನ್ಸಿಪಾಲ್ಟಿ ಖಾತೆ ನಿನ್ನ ಹೆಸ್ರಲ್ಲಿ ಐತಾ? ನಿಮ್ಮ ಒಮ್ಮೆ ಹೆಸರಲ್ಲಿ ಮುನ್ಸಿಪಾಲ್ಟಿ ಖಾತೆ ಆಗಿತ್ತಾ? ತಗೋಬಾ ಮತ್ತೆ. ಏ, ಒಂದ್ ಕೆಲಸ ಮಾಡ್ರಿ, ಇರು, ಸಂಜೆ ತಗೋಬಾ, ಎಲ್ಲ ಪ್ರೆಸ್ ಮೀಟಿಂಗ್ ಇಡ್ತೀನಿ, ಬಾ ತಗೋಬಾ.
ಆಯ್ತು, ತಗೊಬನ್ನಿ, ನೀವು ತಗೊಬನ್ನಿ, ನಾನು ತರ್ತೀನಿ.
ಯಾರು?
ನೀವು ತಗೊಬನ್ನಿ.
ನಾವು ತರ್ತೀವಿ, ನೀನ್ ತಗೋ.
ನೀವು ತಗೊಬನ್ನಿ ನಾನು.
कौन है ये लोग? कहां से आते हैं ये?
ನೀನ್ ತಗೋಬಾ. ಆಮೇಲೆ ಇದ್ರ ಮೇಲೆ ಕೋರ್ಟ್ ಆರ್ಡರ್ ತರ್ಬೇಕು. ಇದ್ರ ಮೇಲೆ ಏ, ನಿಂದು ಅಂತ ನಿಮ್ಮ ಅಪ್ಪಂದಲ್ಲ ಇದು, ನಂದು.
ನಮ್ದೇ ಜಾಗ ಅಂತಂದ್ಮೇಲೆ
ನಿಮ್ಮ ಅಪ್ಪಂದಲ್ಲ ಇದು, ನಮ್ಮ ಅಪ್ಪಂದು.
ಪ್ಲೀಸ್, ಹಂಗೆಲ್ಲ ಮಾತಾಡ್ಬೇಡಿ.
ಹೌದು, ನಿಮ್ಮ ಅಪ್ಪಂದಲ್ಲ, ನಾನ್ ದುಡ್ಡು ಕೊಟ್ಟು ತಗೊಂಡಿದ್ದೀನಿ.
ಗೌರವ ಮಾತಾಡಿ ಮೇಡಮ್.
ನೀನು ಗೌರವವಾಗಿ ಮಾತಾಡು. ಹೆಂಗೆ ಒಪ್ಪಿಸಿದ್ದಾರೆ ಅಂತ ಟಿವಿಲಿ ಹೇಳ್ತೀಯ? ಒಪ್ಪಿಸಿದ್ದೀನಿ ನಾನು, ಎಲ್ಲ ಒಪ್ಪಿಸಿದ್ದೀನಿ, ತೋರ್ಸು.
ಕೈ ಆಗದೇ ಇರೋ ಕಾರಣಕ್ಕೆ ಬಿಟ್ವಿ ಅಂತ ಅನ್ಕೊಂಬೇಡಿ, ವೇಸ್ಟ್ ಅನ್ಸುತ್ತೆ ಕೆಲವೆಲ್ಲ.